Hello friends, welcome to SmileTalk Paramedical channel. So ಇಲ್ಲೊಂದು ಕಾಮೆಂಟ್ಸ್ ಇದೆ. ಸೊ ಈ ಥರ ಕಾಮೆಂಟ್ಸ್ಗಳು ಸುಮಾರು ಇದ್ದಾವೆ ನಮ್ಮ ಒಂದು ಕಾಮೆಂಟ್ಸ್ ಬಾಕ್ಸ್ ಒಳಗಡೆ. ಏನಂತಂದರೆ, ಇದು ಸಂಬಂಧಿಸಿದ್ದು ಡಿಪ್ಲೊಮಾ ಪ್ಯಾರಾಮೆಡಿಕಲ್ ಆದಮೇಲೆ ಈಗ ಒಂದು ಸಿ ಇ ಟಿ ಅಪ್ಲಿಕೇಶನ್ ಏನು ಕರೆದಿದ್ದಾರೆ, ಅದಕ್ಕೆ ಸಂಬಂಧಿಸಿದಂಥ questions. Hi sir, good evening sir. Now I completed second year diploma in dialysis technician course in this year, sir. Now I am doing internship, sir. Now I wish to do B S C in dialysis. Is it necessary to apply K C E T application? If yes, then what is the duration of B S C in dialysis course? So ಇವರು ಕ್ವಶನ್ ಏನು ಕೇಳಿದಾರೆ, ಈಗ ಡಯಾಲಿಸಿಸ್ ಒಂದು ಕೋರ್ಸನ್ನು ಎರಡು ವರ್ಷದ ಮಾಡಿದ್ದಾರೆ. ಮುಂದೆ ಇವರು ಬಿ ಎಸ್ ಸಿ ಡಯಾಲಿಸಿಸ್ ಮಾಡಬೇಕು ಅಂತ ಇದ್ದಾರೆ. ಅದಕ್ಕೆ K C E T necessary ಇದೆಯಾ? ಆಮೇಲೆ ಇದ್ದರೆ ಅದಕ್ಕೆ ಎಷ್ಟು ವರ್ಷ ಆಗುತ್ತೆ ಡ್ಯೂರೇಷನು ಅಂತ ಕೇಳ್ತಾ ಇದ್ದಾರೆ. ಮೊದಲಿಗೆ ನಾನು ಹೋಗಿ K C E T necessary ಇದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೇನೆ. ಸೊ ನಾನು ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕೆ ಸಿ ಇ ಟಿ ಅಥವಾ ಕರ್ನಾಟಕ ಎಕ್ಸಾಮಿನೇಷನ್ ಪ್ರಾಧಿಕಾರ ಅವರ ಒಂದು ಬುಕ್ಲೆಟ್ ಬ್ರೌಸರಲ್ಲಿ ಇದ್ದೀನಿ. ಇಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಇಲ್ಲಿಂದ ನೋಡ್ಬೋದು, B P T, B P O, A H S, allied science, B S C allied science ಅಂದರೆ ಅದು ಪ್ಯಾರಾಮೆಡಿಕಲ್ ಆದಮೇಲೆ ಇದು ಒಂದು ಪ್ಯಾರಾಮೆಡಿಕಲ್ ಬಿ ಎಸ್ ಸಿಗೆ ನಾವು ಎ ಎಚ್ ಎಸ್ ಅಂತ ಕರಿತೀವಿ. ಕೋರ್ಸುಗಳ ಇತ್ಯಾದಿ ಪ್ರವೇಶಕ್ಕೆ ಅರ್ಜಿ ಭರ್ತಿ ಮಾಡೋದಕ್ಕಾಗಿ ಸೂಚನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಮುಂದೆ ಹೋಗೋದಾದರೆ, ಈ ಅಲೈಡ್ ಹೆಲ್ತ್ ಸೈನ್ಸ್ಗೆ ಏನೋ ಸಂಬಂಧಿಸಿದಂತೆ, ಸೊ ಇಲ್ಲಿ ಕೋರ್ಸ್ ಬಗ್ಗೆ ಮಾಹಿತಿ ಇದೆ. ಓಕೆ, ಇಲ್ಲಿ ಇಲ್ಲೊಂದು ಮಾಹಿತಿ ಇದೆ ನೋಡಿ. ಈ ಭಾಗ ಇಲ್ಲಿಂದ ಹೇಳಿದ್ದಾರೆ, B P T, B P O, B S C allied health science ಕೋರ್ಸ್ಗಳ ಪ್ರವೇಶಾತಿ ಅರ್ಹತೆ ಪಿ ಯು ಸಿ ಅಂಕ ಆಧಾರದ ಮೇಲೆ. ಅಂದರೆ ಇದು ಪಿ ಯು ಸಿ ಮೇಲಿದೆ ಅಂತ. ಪಿ ಯು ಸಿ ಅಂಕಗಳ ಆಧಾರದ ಮೇಲೆ ತೊಗೊತಾ ಇದ್ದೀವಿ ಅಂದಮೇಲೆ ಪಿ ಯು ಸಿ ಆದವರಿಗೆ ಮಾತ್ರ ಇದನ್ನು ಕನ್ಸಿಡರ್. ಮತ್ತು ಇಲ್ಲಿ ಪಕ್ಕದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಯಾವುದೇ ಪ್ರವೇಶ ಪರೀಕ್ಷೆ ಇಲ್ಲ, ಆದರೆ ಅಭ್ಯರ್ಥಿಗಳು ಕೆ ಸಿ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕ ಪಾವತಿಸುವುದು ಕಡ್ಡಾಯ. ಇವರೇನು ಹೇಳ್ತಿದ್ದಾರೆ ಅಂದರೆ, ಪಿ ಯು ಸಿ ಮೇಲೆ ನಾವು ಭರ್ತಿ ಮಾಡ್ಕೊತಾ ಇದ್ದೀವಿ ಅಂದರೆ ಪಿ ಯು ಸಿ ಆದವರಿಗೆ ಮಾತ್ರ ಇದು. ಆಮೇಲೆ ಇದಕ್ಕೆ ಅಪ್ಲಿ ಯಾವುದೇ ಥರಂಥ ಎಕ್ಸಾಮ್ ಇರುವುದಿಲ್ಲ. ನೀವೇನು ಪಿ ಯು ಸಿಲಿ ಮಾರ್ಕ್ಸ್ ತೊಗೊಂಡಿರ್ತೀರಿ, ಅದರ ಮೇಲೆ ಕೊಡ್ತೀವಿ. ಆದರೆ ಮುಂದಿನ ದಿನಗಳಲ್ಲಿ ಕೊಡ್ಬೋದು. ಇಲ್ಲಿ ಎಲ್ಲಿಯೂ ಕೂಡ ಲ್ಯಾಟ್ರಲ್ ಎಂಟ್ರಿ ಡಿಪ್ಲೊಮಾ ಆದವರಿಗೆ ಎಕ್ಸಾಮ್ ಅಂತ ಎಲ್ಲಿ ಕೂಡ ಮೆನ್ಷನ್ ಮಾಡಿಲ್ಲ. ಆಮೇಲೆ ಡಿಪ್ಲೊಮಾ ಆದವರಿಗೆ ಈ ಸಿ ಇ ಟಿ ಅಪ್ಲಿಕೇಶನ್ ಹಾಕಬೇಕು ಅಂತ ಕೂಡ ಹೇಳಿಲ್ಲ. ಸೊ ಹೀಗಾಗಿ ಯಾರೆಲ್ಲ ಡಿಪ್ಲೊಮಾ ಈಗ ಮಾಡಿದ್ದೀರಿ, ಅವರುಗಳಿಗೆ ಈ ಒಂದು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಪ್ಲಿಕೇಶನ್ಸ್ ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಆಫ್ ನೀವು ಹಾಕಲಿಕ್ಕೆ ಅಂತ ಹೋದರೆ, ಅಲ್ಲಿ ಪ್ಯಾರಾಮೆಡಿಕಲ್ ಬಗ್ಗೆ ಎಲ್ಲಿ ಕೂಡ ಲಿಂಕನ್ನು ಕೊಟ್ಟಿಲ್ಲ. ಅಂದರೆ ಪ್ಯಾರಾಮೆಡಿಕಲ್ ಸೆಲೆಕ್ಷನ್ ಮಾಡ್ಕೊಳ್ಳಿಕ್ಕೆ ಆಪ್ಷನನ್ನು ಕೊಟ್ಟಿಲ್ಲ. Only P U C SAT ನಂಬರನ್ನು ಮಾತ್ರ ಕೇಳ್ತಾ ಇದೆ. ಹೀಗಾಗಿ ಲ್ಯಾಟ್ರಲ್ ಎಂಟ್ರಿ ಅಂದರೆ ಪ್ಯಾರಾಮೆಡಿಕಲ್ ಡಿಪ್ಲೊಮಾ ಮಾಡಿರುವಂಥ ವಿದ್ಯಾರ್ಥಿಗಳು ಈ ಸಿ ಇ ಟಿ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ.